Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಅತೀತ ಶಕ್ತಿಗಳನ್ನು ಹೊಂದಿರುವಂಥ ಗುರುವಾರ ಯಾಕೆ ಈ ಪರಿಹಾರಗಳನ್ನು ಮಾಡ್ಕೊಳ್ಬೇಕು? ಗುರುಬಲ ಅನ್ನೋದು ಚೆನ್ನಾಗಾಗುತ್ತೆ. ಗುರುಬಲ ಅನ್ನೋದು ತುಂಬ ಜನಕ್ಕೆ ಗೊತ್ತಿರೋದಿಲ್ಲ ಸ್ನೇಹಿತರೆ. ಗುರುಬಲ ಅಂತ ಬಂದಾಗ ನೀವು ಬಯಸಿದ್ದು ಸಿಗುತ್ತೆ, ನಿಮ್ಮ ಕೋರಿಕೆಗಳು ನೆರವೇರುತ್ತೆ, ಜೀವನದಲ್ಲಿ ಎಲ್ಲವೂ ಕೂಡ ಬಲವಾಗುತ್ತೆ. ಸುಮ್ ಸುಮಾರು ಜನ ತುಂಬ ವೀಕ್ನೆಸ್ ಆಗಿದ್ದಾರೆ, ಅಪ್ಪ ಇವರು ಏನು ಮಾಡಿದ್ರೂ ತಡ್ಕೊಳ್ಳೋದಿಲ್ಲ, ಅಂದರೆ ಇವರಿಗೆ ಕಷ್ಟ ಬಂದರೂ ಕೂಡ ತಡ್ಕೊಳ್ಳೋದಕ್ಕಾಗೋದಿಲ್ಲ, ಅವರು ತುಂಬ ಸೆನ್ಸಿಟಿವ್ ಆಗಿದ್ದಾರೆ ಅಂತ ಹೇಳ್ತಾರಲ್ವ. ಆದರೆ ಗುರುವಿನ ಆಶೀರ್ವಾದ ಅಂತ ಬಂದರೆ ಕಷ್ಟ ಬರಲಿ, ಬರುವಂಥ ಕಷ್ಟವನ್ನು ಮೆಟ್ಟಿ ಮುಂದೆ ಹೋಗ್ತೀನಿ ಅನ್ನುವ ಒಂದು ಛಲ ಬರುತ್ತೆ, ಆತ್ಮಸ್ಥೈರ್ಯ ಅನ್ನೋದು ಬರುತ್ತೆ, ಧೈರ್ಯ ಅನ್ನೋದು ಬರುತ್ತೆ. ನಮಗೆ ಕಷ್ಟಗಳು ಎಷ್ಟೇ ಬಂದರೂ ಕೂಡ ಅದನ್ನು ನಾವು ಧೈರ್ಯದಿಂದ ಎದುರಿಸ್ತೀವಿ. ಮನೆಯಲ್ಲಿ ಎಷ್ಟು ಸಮಸ್ಯೆಗಳು, ಸಾಧಾರಣವಾಗಿ ಮನುಷ್ಯನಿಗೆ ಸಮಸ್ಯೆಗಳು ಬಂದೇ ಬರುತ್ತೆ ಸ್ನೇಹಿತರೆ. ಬರಬಾರ್ದು ಅಂತ ಕೂಡ ನಾವು ಅಂದ್ಕೊಳ್ಬಾರ್ದು, ಅಂದುಕೊಂಡ್ರೂ ಕೂಡ ಅದು ನಿಲ್ಲೋದಿಲ್ಲ. ಬರುವಂಥ ಕಷ್ಟಗಳು ಶಾಶ್ವತವಾಗಿ ನಮ್ಮ ಹತ್ರ ಇರೋದಿಲ್ಲ. ಆ ಕಷ್ಟಗಳನ್ನು ಯಾವ ಥರ ನಿವಾರಣೆ ಮಾಡ್ಕೊಳ್ಬೇಕು ನಾವು ಅನ್ನೋದು ಮಾತ್ರ ನಮಗೆ ಗೊತ್ತಿರಬೇಕು ಅಷ್ಟೇ. ಅದಕ್ಕೋಸ್ಕರನೇ ಪರಿಹಾರ ಶಾಸ್ತ್ರಗಳಲ್ಲಿ ಒಂದೊಂದು ದಿನಕ್ಕೆ ಒಂದೊಂದು ವಿಶೇಷತೆ ಇದೆ. ಮಾನವ ಜೀವನ ಜೀವನದಲ್ಲಿ ಬರುವ ಕಷ್ಟಗಳು ಶಾಶ್ವತವಾಗಿ ಇರೋದಿಲ್ಲ. ಅದನ್ನು ನಾವು ಸಿದ್ಧಶಾಸ್ತ್ರಗಳಲ್ಲಿ, ಪರಿಹಾರ ಶಾಸ್ತ್ರಗಳಲ್ಲಿ ಪಂಡಿತರು ಎಲ್ಲರೂ ತಿಳಿಸ್ಕೊಟ್ಟಿರುವಂಥ ತುಂಬ ಸರಳ ವಿಧಾನದಲ್ಲೇ ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ. ನಮ್ಮ ಅಡುಗೆ ಮನೆಯಲ್ಲೇ ಇದೆ ನಮಗೆ ಒಂದು ಪ ಕಷ್ಟಕ್ಕೆ ಪರಿಹಾರ ಉಂಟು ಅನ್ನೋದು ಅಡುಗೆ ಮನೆಯಲ್ಲೇ. ಇದನ್ನು ಯಾರು ಅರ್ಥ ಮಾಡ್ಕೊಳ್ತಾರೋ, ಅದನ್ನು ನಂಬಿಕೆಯಿಂದ ಫಾಲೋ ಮಾಡ್ತಾರೋ ಅವ್ರಿಗೆ ಜೀವನದಲ್ಲಿ ಎಲ್ಲವೂ ಕೂಡ ಸುಖಮಯವಾಗಿರುತ್ತೆ ಸ್ನೇಹಿತರೆ. ಇದನ್ನು ನೀವು ಗುರುವಾರದ ದಿನ ಯಾಕೆ ಮಾಡ್ಕೊಳ್ಬೇಕು ಅಂದರೆ, ಒಂದು ಗುರುಬಲ ಹೆಚ್ಚಾಗುತ್ತೆ, ಹಾಗೂ ಗುರುವಾರ ಶುಕ್ರವಾರ ಈ ಎರಡೂ ದಿನಗಳು ಲಕ್ಷ್ಮಿಯ ವಾರಗಳು ಅಂತ ಹೇಳ್ತೀವಿ. ಲಕ್ಷ್ಮೀದೇವಿ ಯಾರಿಗೆ ಬೇಕಾಗಿಲ್ಲ? ಲಕ್ಷ್ಮೀದೇವಿ ಅಂದರೆ ಸುಮಾರು ಜನ ಅಂದ್ಕೊಳ್ತಾರೆ ಬರೀ ದುಡ್ಡು ದುಡ್ಡು ಮಾತ್ರ ನಮ್ಗೆ ಬೇಕು, ದುಡ್ಡು ಮಾತ್ರ ಬೇಕು ಅಂತ. ದಯವಿಟ್ಟು ಆ ಥರ ಏನೂ ಇಲ್ಲ. ದುಡ್ಡು ಅನ್ನೋದು ನಮಗೆ ಎಷ್ಟು ಮುಖ್ಯವೋ ಜೀವನದಲ್ಲಿ ಪ್ರತಿಯೊಂದು ಕೂಡ ನಮಗೆ ಒಂದೊಂದು ಕೊರತೆ ಬಂದಾಗ ಮಾತ್ರ ಅಪ್ಪ ಇದಿಲ್ಲದೆ ಇದ್ದರೂ ಪರವಾಗಿಲ್ಲ, ಇದಿದ್ದರೆ ಸಾಕು ಅಂತ ಅನಿಸುತ್ತೆ. ಅಂದರೆ ಕೊರತೆ ಯಾವುದು ಇರುತ್ತೋ ಅದರ ಮೇಲೆ ತುಂಬ ಫೋಕಸ್ ಇಡ್ತೀವಿ ನೋಡಿ. ಈಗ ದುಡ್ಡು ಕಾಸಿನ ವಿಚಾರ ಆಗಿರಬಹುದು, ಆಯುರ ಆರೋಗ್ಯ ಆಗಿರಬಹುದು, ನಮ್ಮ ಜೀವನದಲ್ಲಿ ಅಭಿವೃದ್ಧಿ ಆಗಿರಬಹುದು, ಪ್ರತಿಯೊಂದು ಕೂಡ ನಮಗೆ ಬೇಕು. ಮನುಷ್ಯ ಅಂದ ಮೇಲೆ ನಾಲ್ಕಾರು ಜನರ ಮಧ್ಯೆ ನಾವು ಇರ್ತೀವಿ, ಓಡಾಡ್ತೀವಿ. ನಮ್ಮನ್ನು ಕೆಳಮಟ್ಟದಲ್ಲಿ ನೋಡಬಾರ್ದು, ನಮ್ಮದೇ ಆದಂಥ ಒಂದು ಐಡೆಂಟಿಟಿ ಬೇಕು ನಮಗೆ ಅಂತ ನಾವು ಬಯಸ್ತೀವಿ. ಈ ಪರಿಹಾರವನ್ನು ನೀವು ಮಾಡಿಕೊಂಡಾಗ ಸಮಸ್ಯೆಗಳು ಅನ್ನೋದು ತಪ್ಪದೆ ಅದು ಎಲ್ಲೂ ನಮಗೆ ಕಾಟ ಕೊಡದೆ ಹೋಗ್ಬಿಡುತ್ತೆ ಸ್ನೇಹಿತರೆ. ಎಷ್ಟೇ ಕಾಟ ಕೊಟ್ಟರು ಅದು ನಮ್ಮ ಮನಸ್ಸಿನವರೆಗೂ ನಾಟೋದಿಲ್ಲ. ಸುಮಾರು ಜನಕ್ಕೆ ತುಂಬ ಒದ್ದಾಡ್ಬಿಡ್ತಾರೆ ಆ ಕಷ್ಟಗಳಿಂದ, ಸಹಾಯಕ್ಕೆ ಯಾರೂ ಇರೋದಿಲ್ಲ. ಅದು ದುಡ್ಡು ಕಾಸಿನ ವಿಚಾರದಲ್ಲೇ ಆಗಿರಬಹುದು. ಈ ಪರಿಹಾರವನ್ನು ನೀವು ಮಾಡ್ಕೊಂಡು ನೋಡಿ. ಸಾಸಿವೆ ಅನ್ನೋದು ನಮ್ಮ ಮನೆಯಲ್ಲೇ ಇರುತ್ತೆ. ತುಂಬ ಜನ ಮನೆಯಲ್ಲಿ ಈ ಪರಿಹಾರಗಳನ್ನು ಮಾಡಿಕೊಂಡ್ರೆ ನಮ್ಗೆ ವರ್ಕ್ ಆಗುತ್ತೋ ಇಲ್ವೋ ಅಂತಂದ್ಬಿಟ್ಟು, ಆಗುತ್ತೋ ಇಲ್ವೋ ಈ ಎರಡೂ ಕೂಡ ಬರುತ್ತೆ ಮನಸ್ಸಲ್ಲಿ. ಇದು ಬಂದಾಗ ನಿಮಗೆ ಆಗೋದಿಲ್ಲ. ದಯವಿಟ್ಟು ನೋಡಿ, ನೀವು ಚೆಕ್ ಮಾಡ್ಕೊಳ್ಬಹುದು. ಕಷ್ಟ ಬಂದಾಗ ನಮಗೆ ಸೀರಿಯಸ್ ಆಗಿ ನಮ್ಮ ಮನಸ್ಸಲ್ಲಿ ಒಂದು ಭಾವ ಅನ್ನೋದು ಬರುತ್ತೆ. ಆ ಭಾವನೆಗೆ ನಾವು ತಕ್ಕಂತೆ ಇದು ಯಾವುದೋ ನಮ್ಮ ಕಣ್ಣಿಗೆ ಕಾಣಿಸಿದೆ ಅಂದರೆ ತಪ್ಪದೇ ನಾವು ಇದನ್ನು ಮಾಡ್ಕೊಳ್ತೀವಿ. ಇದರಿಂದ ನಮ್ಗೆ ಏನು ಯೂಸ್ ಆಗಬಹುದು ಅಂತ ಮಾಡ್ಕೊಂಡು ನೋಡಿ, ಆಗ ನಿಮ್ಗೆ ಯಾವ ಥರ ಅನ್ನೋದು ಗೊತ್ತಾಗುತ್ತೆ. ತುಂಬ ಕಷ್ಟದಲ್ಲಿದ್ದೀವಿ, ತುಂಬ ಸಮಸ್ಯೆಗಳಿದೆ, ಮನೆಯಲ್ಲಿ ಯಾಕೋ ಒಬ್ಬರು ದುಡಿತಾ ಇದ್ದಾರೆ, ಒಂದು ನಾಲ್ಕು ಜನ ಕೂತ್ಕೊಂಡು ತಿಂತಾ ಇದ್ದಾರೆ ಅಂದರೆ ಮೊದಲು ಪ್ರಾಕ್ಟಿಕಲಾಗಿ ಥಿಂಕ್ ಮಾಡಿ ಸ್ನೇಹಿತರೆ. ನಾವು ಸಾಲಗಳು ಜಾಸ್ತಿ ಮಾಡ್ಕೊಂಡಿರ್ತೀವಿ, ಅದನ್ನು ತೀರಿಸುವ ಕೆಪಾಸಿಟಿ ನಮಗೆ ಇದೆಯಾ ಅಂತ ಮೊದಲು ಚೆಕ್ ಮಾಡ್ಕೊಳ್ಬೇಕು. ಇಲ್ಲ ಅಂದರೆ ನಾವು ದಯವಿಟ್ಟು ಆ ಕಷ್ಟಗಳಿಗೆ ಬೇಗ ಹೊಂದ್ಕೊಂಡು ಬಿಡ್ತೀವಿ. ಅಂದರೆ ಆ ಕಷ್ಟಗಳಲ್ಲೇ ನಾವು ಒದ್ದಾಡ್ತಾ ಇರ್ತೀವಿ, ಪರವಾಗಿಲ್ಲ ಅಂತ ಕೂಡ ಕೆಲವೊಬ್ಬರು ಇರ್ತಾರೆ. ಆದರೆ ಕಷ್ಟಗಳನ್ನು ಮೆಟ್ಟಿ ಮುಂದೆ ಹೋಗೋದಕ್ಕೂ ಕೂಡ ಒಂದು ಆಲೋಚನೆಗಳು ಅನ್ನೋದು ಇರುತ್ತೆ. ಈ ಥರ ಕೈ ಮೀರಿ ನಡೆದಂಥ ಸಾಲಗಳಾಗಿರಬಹುದು, ಸಮಸ್ಯೆಗಳಾಗಿರಬಹುದು, ದುಡ್ಡು ಕಾಸಿನ ವಿಚಾರದಲ್ಲಾಗಿರಬಹುದು, ಕೋರ್ಟು ಕಚೇರಿಗಳ ವಿಚಾರದಲ್ಲಾಗಿರಬಹುದು, ಮತ್ತೊಂದು ಬೇರೆ ರೀತಿಯಲ್ಲೂ ಕೂಡ ನಿಮಗೆ ಒಂದು ಏನೋ ಸಮಸ್ಯೆಗಳಾಗಿರಬಹುದು ಸ್ನೇಹಿತರೆ. ಇದನ್ನು ನೀವು ಗುರುವಾರ ರಾತ್ರಿ ಮಾಡ್ಕೊಳ್ಳಿ, ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನಿಮ್ಮ ಮನೆಗಳ ಹತ್ತಿರ ನೀವು ತುಳಸಿ ಗಿಡವನ್ನು ನೆಟ್ಟಿರ್ತೀರ, ಗಂಡು ಮಕ್ಕಳ ಕೈಯಲ್ಲಿ ತುಳಸಿ ಗಿಡದ ಎಲೆಗಳನ್ನು ತಗೊಳ್ಳಿ. ಅಂದರೆ ಪೂಜೆಗೆ ಬಳಸುವಂಥ ಗಿಡ ಬೇಡ, ಬೇರೆ ಎಲೆಗಳನ್ನು ಒಂದೆರಡು ಎಲೆಗಳನ್ನು ತಗೊಳ್ಳಿ ಒಂದು ಬೌಲಲ್ಲಿ. ಬೆಸ್ಟ್ ಅಂದರೆ ಗಾಜಿನದ್ದೇನಾದರೂ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಪ್ರತಿಯೊಂದು ವಿಡಿಯೋಗಳಲ್ಲೂ ನಾನು ಈ ರೀತಿಯ ಪರಿಹಾರಗಳನ್ನು ತಿಳಿಸುವಾಗ ಹೇಳಿರ್ತೀನಿ ಸ್ನೇಹಿತರೆ. ಗಾಜಿನದ್ದು ಯಾಕೆ ಅಂದರೆ ನಾವು ಮಾಡುವ ಪರಿಹಾರ ನಂಬಿಕೆಯಿಂದ ಮಾಡ್ಕೊಂಡಿರ್ತೀವಿ, ಆಗ ಅದಕ್ಕೆ ತಕ್ಕಂತೆ ವಸ್ತುಗಳು ಕೂಡ ಕೆಲವೊಂದು ಇರಬೇಕು. ಕೆಲವೊಂದು ಬಾರಿ ನಮಗೆ ಅದನ್ನೆಲ್ಲವೂ ನಾವು ಕನ್ಸಿಡರ್ ಮಾಡೋದಿಲ್ಲ. ಇದು ನೆಗೆಟಿವ್ ಅನ್ನೋ ಶಕ್ತಿಯನ್ನು ಎಳ್ಕೊಳ್ಳುತ್ತೆ ಗಾಜು ಅನ್ನೋದು. ಹಾಗೆ ನಮಗೆ ಪಾಸಿಟಿವ್ ಆಗಿ ಮಾಡ್ಕೊಳ್ಳೋದಕ್ಕೆ ದಾರಿಗಳು ಅನ್ನೋದು ತೋರಿಸುತ್ತೆ, ಶಕ್ತಿ ಅನ್ನೋದು ಬರುತ್ತೆ. ನಾವು ಮಾಡುವಂಥ ಕೆಲಸದಲ್ಲಿ ರಿಸಲ್ಟ್ ತುಂಬ ಚೆನ್ನಾಗಿ ತಂದುಕೊಡುತ್ತೆ. ಅದಕ್ಕೋಸ್ಕರ ಗಾಜನ್ನು ಬಳಸಿ ಅಂತ ಹೇಳುವಂಥದ್ದು. ಇದು ಇಷ್ಟೆಲ್ಲ ನಮಗೆ ಉಪಯೋಗ ಇದೆ, ಯೂಸ್ ಆಗ್ತಾ ಇದೆ ಅಂದರೆ ಅದರಲ್ಲಿ ಮಾಡಿಕೊಂಡಾಗ ನಮಗೆ ತುಂಬ ಉಪಯುಕ್ತವಾಗಿರುತ್ತೆ. ಬೇರೆ ವಸ್ತುಗಳಲ್ಲಿ ನೀವೇನಾದರೂ ಮಾಡಿಕೊಂಡ್ರೂ ಕೂಡ ಅದು ರಿಸಲ್ಟ್ ನಮ್ಗೆ ಅಷ್ಟೊಂದು ಚೆನ್ನಾಗಿ ತಂದುಕೊಡೋದಿಲ್ಲ. ಅದಕ್ಕೋಸ್ಕರ ನೀವು ಯಥಾವತ್ತಾಗಿ ರಾತ್ರಿ ಮಲಗುವಾಗ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಒಂದು ಗಾಜಿನ ಬಟ್ಲಲ್ಲಿ ನೀವೊಂದಷ್ಟು ಸಾಸಿವೆಯನ್ನು ಹಾಕಿ ಸ್ವಲ್ಪ ಅದರ ಮೇಲೆ ಒಂದು ಸ್ಪೂನಷ್ಟು ಅರಿಶಿಣವನ್ನು ಹಾಕಬೇಕು. ಈ ಎರಡು ವಸ್ತುಗಳು ಹಾಕಿದಾಗ ಅದರ ಜೊತೆ ಈ ಎಲೆಗಳನ್ನು, ತುಳಸಿ ಎಲೆಗಳನ್ನು ಇಟ್ಟಾಗ ಶ್ರೀಮನ್ನಾರಾಯಣ ಸ್ವಾಮಿಗೆ ತುಳಸಿ ಎಲೆಗಳು ಅನ್ನೋದು ತುಂಬ ಪ್ರೀತಿಕರ. ಅದನ್ನು ನಾವು ಇಟ್ಟಾಗ ಆ ತಂದೆ ಪ್ರಸನ್ನಗೊಳ್ತಾರೆ ಸ್ನೇಹಿತರೆ. ಆ ಥರ ಆದಾಗ ಲಕ್ಷ್ಮೀದೇವಿ ನಮಗೆ ಕೃಪಾ ಕಟಾಕ್ಷ ತೋರಿಸೋದ್ರಲ್ಲಿ ಇನ್ನು ಎಷ್ಟು ನಿಮಿಷಗಳಲ್ಲೇ ಆ ತಾಯಿ ತೋರಿಸ್ತಾಳೆ. ನಂಬಿಕೆಯಿಂದ ಮಾಡ್ಕೊಳ್ಬೇಕಷ್ಟೆ. ಈ ವಸ್ತುಗಳನ್ನೆಲ್ಲ ಇಡೀ ಆ ಬೌಲಲ್ಲಿ.
ಕೇಳ್ಕೊಳ್ಳಿ. ಇರುವಂಥ ಸಮಸ್ಯೆಗಳಾಗಿರಬಹುದು ಅಥವಾ ಎಷ್ಟೋ ದಿನಗಳಿಂದ ಆ ಒಂದು ಕೋರಿಕೆ ಅನ್ನೋದು ಇರುತ್ತೆ, ನಿಂತೋಗಿದೆ ಆ ಕೋರಿಕೆನ. ಎಷ್ಟೇ ಪ್ರಯತ್ನ ಪಡ್ತಾ ಇದ್ದರು ಅದು ಯಾಕೋ ಮುಂದಕ್ಕೆ ಹೋಗ್ತಾ ಇಲ್ಲ, ಆರು ಕತ್ತುತ್ತಾ ಇಲ್ಲ, ಮೂರು ಕಿಳೀತಾ ಇಲ್ಲ, ಜೀವನ ಒದ್ದಾಟ ಆಗಿಬಿಟ್ಟಿದೆ, ಈ ಥರ ನಾವು ಅಂದ್ಕೊಳ್ತಾ ಇರ್ತೀವಿ ನೋಡಿ. ಅಂಥ ಸಂದರ್ಭಗಳಲ್ಲಿ ಮಾಡಿಕೊಳ್ಳಿ ಈ ಪರಿಹಾರಗಳನ್ನು. ನಾವು ಎಷ್ಟೇ ಪರಿಹಾರಗಳನ್ನು ಮಾಡಿಕೊಂಡ್ರೂ ಕೂಡ ಸ್ವಲ್ಪ ನೀವು ಪ್ರಾಕ್ಟಿಕಲ್ಲಾಗೂ ಥಿಂಕ್ ಮಾಡಬೇಕು ಸ್ನೇಹಿತರೆ. ಹತ್ತು ಜನ ಇರ್ತಾರೆ, ಒಬ್ಬರು ದುಡಿತಾ ಇದ್ದಾರೆ ಅಂದರೆ ಇನ್ನು ಕಷ್ಟಗಳು ಬಂದೇ ಬರುತ್ತೆ. ಮನೆಯಲ್ಲಿ ಇರುವಂಥವ್ರು ಎಲ್ಲರೂ ದುಡಿಬೇಕು ಈ ಕಾಲದಲ್ಲಿ. ಯಾಕಂದರೆ ನಾವು ಒಂದು ನಾಲ್ಕು ಜನ ಇದ್ದೀವಿ ಅಂದರೆ ನಾಲ್ಕು ಜನನೂ ದುಡಿದ್ರೂ ಕೂಡ ಸರಿಯಾಗಿ ನಮ್ಮ ಲೈಫನ್ನು ಲೀಡ್ ಮಾಡೋದಕ್ಕಾಗೋದಿಲ್ಲ. ಅಷ್ಟೆಲ್ಲ ದುಬಾರಿ ಇರುವಂಥ ವಸ್ತುಗಳನ್ನು ನಾವು ಕೊಂಡುಕೊಳ್ಬೇಕು, ತುಂಬ ದುಬಾರಿ ಇರುವಂಥ ಜೀವನ ಆಗಿಬಿಟ್ಟಿದೆ. ಅದಕ್ಕೋಸ್ಕರ ಸ್ವಲ್ಪ ಅದರ ಜೊತೆ ನೀವು ಪ್ರಾಕ್ಟಿಕಲ್ ಆಗು ಥಿಂಕ್ ಮಾಡಿ ಈ ಪರಿಹಾರಗಳನ್ನು ಮಾಡ್ಕೊಳ್ಬೇಕಾಗುತ್ತೆ. ನಾವು ಏನೋ ಸುಮ್ಮನೆ ಕೂತ್ಕೊಂಡಿದ್ದೀವಿ, ದುಡ್ಡು ಬರಬೇಕು ಅಂದರೆ ಈ ಪರಿಹಾರಗಳನ್ನು ಮಾಡ್ಕೊಳ್ತೀವಿ ಅಂದರೆ ಆಗೋದಿಲ್ಲ. ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದೇಳಿ ಅಂದರೆ ನಾವು ಎದ್ದೇಳುವಾಗ ನಮ್ಮ ಮನಸ್ಸು ಯಾವ ಥರ ಯೋಚನೆ ಇರುತ್ತೆ, ಎದ್ದಾಗ ನಾವು ಏನು ಮಾಡ್ತೀವಿ ಅದನ್ನು ಗಮನದಲ್ಲಿಟ್ಕೊಳ್ಳಿ. ಎದ್ದಿದ ತಕ್ಷಣ ಎದ್ದು ಸುಮ್ಮನೆ ಕೂತ್ಕೊಂಡಿರ್ತೀವಿ ಅಂದರೆ ನಮಗೆ ದುಡ್ಡು ಬರುತ್ತಾ? ಬರೋದಿಲ್ಲ. ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಮಾಡುವಂಥ ಕೆಲಸಗಳನ್ನು ಮಾಡಿದಾಗ ನಿಮಗೆ ಬೇಗನೆ ಆ ಒಂದು ದುಡ್ಡಿನ ಆಕರ್ಷಣೆ ಅನ್ನೋದು ಆಗುತ್ತೆ. ಸುಮಾರು ಜನ ಅಂದ್ಕೊಳ್ತಾರೆ ನಾವು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದೇಳ್ತೀವಿ, ಎದ್ದು ಏನು ಮಾಡ್ತಾ ಇದ್ದೀರಾ ಅದನ್ನು ನೆನಪಲ್ಲಿ ಇಟ್ಕೊಳ್ಳಿ. ನೀವು ಎದ್ದಾಗ, ನೀವು ಮಾಡುವಾಗ, ನೀವು ಮಾಡುವ ಕೆಲಸಗಳು ಯಾವ ರೀತಿ ಇದೆ ನಿಮ್ಮ ಮನಸ್ಸಿಗೆ ಅದನ್ನು ಯೋ ಯೋಚನೆ ಮಾಡ್ಕೊಳ್ಳಿ. ಆಗ ನಿಮಗೆ ಸಕ್ಸಸ್ಸನ್ನು ತಂದುಕೊಡುತ್ತೆ. ಬೌಲಲ್ಲಿ ಇಡೀ ಇದನ್ನೆಲ್ಲವೂ ಮಾರನೇ ದಿನ ಒಂದು ಕವರಲ್ಲಿ ಹಾಕಿದ್ದೆ, ಹರಿಯುವ ನೀರಿಗೆ ತು ಯಾರು ತುಳಿಯದೇ ಇರುವ ಪ್ರದೇಶದಲ್ಲೋ ಹಾಕಿ. ಇಷ್ಟೇ ಈ ಥರ ಮಾಡ್ಕೊಳ್ಳಿ. ಗುರುವಾರಗಳ ಸಮಯದಲ್ಲಿ ನಿಮಗೆ ಯಾವ ಥರ ಒಂದು ಚೇಂಜಸ್ ಆಗುತ್ತೆ ಅನ್ನೋದು ಗಮನಿಸಬಹುದು. ಇಷ್ಟೇ ಸುಲಭವಾಗಿ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.